ಆತ್ಮೀಯ ನನ್ನೆಲ್ಲ ಪತ್ರಿಕಾ ಮತ್ತು ಮಾಧ್ಯಮ ಮಿತ್ರರಿಗೆ ಶರಣ ಶರಣಾರ್ಥಿಗಳು. ಕರ್ನಾಟಕ ರಕ್ಷಣಾ ವೇದಿಕೆ ಸುಮಾರು 2017-18ನೇ ಸಾಲಿನಿಂದ ಒಂದು ಹೋರಾಟ ಮಾಡ್ಕೊತ ಬಂದಿತ್ತು. ಯಾವ ವಿಷಯವಾಗಿ ಅಂತಂದರೆ, ಇಳಕಲ್ ಹೃದಯ ಭಾಗದಲ್ಲಿರುವಂತಹ ಕೃಷಿ ಉತ್ಪನ್ನ ಮಾರುಕಟ್ಟೆಯ ಕಟ್ಟೆಯಲ್ಲಿ ಕಟ್ಟಿರುವಂತಹ ಅನಧಿಕೃತವಾಗಿ ಮನೆಯನ್ನು ಕಟ್ಟಿರಲ್ಲ, ಅದರ ವಿರುದ್ಧ ಹೋರಾಟ ಮಾಡ್ಕೊತ ಬಂದಿತ್ತು. ಸುಮಾರು 8 ವರ್ಷಗಳ ಕಾಲ ಆದರೂ ಕೂಡ ಆ ಕಟ್ಟಿರುವಂಥ ಮನೆಗಳನ್ನು ತೆರವು ಮಾಡೋಕ್ಕೆ ಇನ್ನಾದರೂ ಕೂಡ ಅಧಿಕಾರಿಗಳಿಗೆ ಆಗ್ತಾ ಇಲ್ಲ. ಅದರ ಸಲುವಾಗಿ ನಾವು ಪಾದಯಾತ್ರೆಯನ್ನು ಕೂಡ ಮಾಡಿದ್ವಿ, ಸಾಕಷ್ಟು ಹೋರಾಟ ಮಾಡಿದ್ವಿ, ಮನವಿನೂ ಕೊಟ್ವಿ. ಆ ಮನವಿ ಕೊಟ್ಟಿದ್ದಕ್ಕೂ ಒಂದು ಮರ್ಯಾದೆ ಇಲ್ಲಾರ್ದಂಗೆ ಆಯಿತು ನಮ್ಗೆ. ಆಮೇಲೆ ಪಾದಯಾತ್ರೆ ಮಾಡಿದ್ರೂ ಕೂಡ ಅದು ವ್ಯರ್ಥ ಆತು ಏನೋ ಅಂತ ನಮ್ಗೆ ಅನಿಸ್ತಾ ಇದೆ. ಬಹುಶಃ ಪಾದಯಾತ್ರೆ ಮಾಡಿದ್ದ ಕೋರ್ಟ್ನಿಂದ ಒಂದು ಆದೇಶ ಕೂಡ ಬಂತು. ಆ ಕಟ್ಟಿರುವಂಥ ಮನೆಗಳನ್ನು ಕೃಷಿ ಉತ್ಪನ್ನ ಮಾರುಕಟ್ಟೆಯ ಅಧಿಕಾರಿಗಳು, ಆ ಕೃಷಿ ಉತ್ಪನ್ನ ಮಾರುಕಟ್ಟೆ ಏನೈತೆ ಅದನ್ನು ತಾವು ತಮ್ಮ ತೆಕ್ಕೆಗೆ ತಗೊಳ್ಳಿ ಅಂತಂದು ಬಂತು. ಆದರೂ ಕೂಡ ಇಲ್ಲಿವರೆಗೆ ಆದರೂ ಕೂಡ ಕೃಷಿ ಉತ್ಪನ್ನ ಮಾರುಕಟ್ಟೆ ಅಧಿಕಾರಿಗಳು ಯಾರೂ ಕೂಡ ಇದ್ರ ಬಗ್ಗೆ ಕಾಳಜಿ ತಗೊಂತ ಇಲ್ಲ. ಕೋರ್ಟ್ ಆದೇಶವನ್ನು ಗಾಳಿಗೆ ತೂರಿದ್ರು ಕೃಷಿ ಉತ್ಪನ್ನ ಮಾರುಕಟ್ಟೆಯವರು. ನಾವು ಕೇಳಕ್ಕೆ ಹೋದ್ರೆ ಅಂದ್ರೆ ಏನು ಹೇಳ್ತಾರೆ ಅಂದ್ರೆ, ಇಲ್ಲ ಈಗ ಆಲ್ರೆಡಿ ನಮಗೆ ಚಾವಿಯನ್ನು ಹಾಕಿ ಕೊಟ್ಟಿದ್ದಾರ, ಇಲ್ಲ ಖಾಲಿ ಮಾಡ್ಯಾರ ಅಂತಂದು ಹೇಳ್ತಾರ. ತಾವು ಮಾಧ್ಯಮ ಸ್ನೇಹಿತರು ಈಗಾದರೂ ಕೂಡ ಹೋಗಿ ನೋಡ್ಬೋದು ನೀವು, ಅಲ್ಲಿ ಯಾರು ಕೂಡ ಮನೆ ಖಾಲಿ ಮಾಡ್ಕೊಂಡು ಹೋಗಿಲ್ಲ, ಎಲ್ಲರೂ ಕೂಡ ಅಲ್ಲೇ ಅದಾರ. ಅಷ್ಟೇ ಅಲ್ಲದೆ ಕೆಲವೊಂದಿಷ್ಟು ವ್ಯಾಪಾರಸ್ಥರು ಏನಾದ್ರು ವ್ಯಾಪಾರಸ್ಥರು ಅಂತಂದು ಹೇಳ್ಕೊಂಡು ಅಲ್ಲೇನು ಕಟ್ಟ್ಯಾರ, ಅವರೆಲ್ಲರೂ ಕೂಡ ಕೆಲವೊಂದಿಷ್ಟು APMCಗೆ ಸಂಬಂಧ ಇಲ್ಲಾದಂಥ ಗೋಡನಿಗೆ ಬಾಡಿಗೆ ಕೊಟ್ಟರು, ಅದಕ್ಕೆ ಸಂಬಂಧ ಇಲ್ಲ ಅಂತದಕ್ಕೆ ಬಾಡಿಗೆ ಕೊಟ್ಟರ. ಆಮೇಲೆ ನಾವು ಈ APMCದು ಷರತ್ತುಗಳ ಪ್ರಕಾರ ನಾವು ನೋಡೋದಾದ್ರೆ, ಸದರಿ ಮುಟ್ಟುಗೋಲು ಆದೇಶ ಪ್ರಶ್ನಿಸಿ ವರ್ತಕರು ಮಾನ್ಯ ನಿರ್ದೇಶಕರು, ಕೃಷಿ ಮಾರಾಟ ಇಲಾಖೆ, ಬೆಂಗಳೂರು ಇವರಿಗೆ ಮೇಲ್ಮನವಿ ಸಲ್ಲಿಸಿದ್ದು, ಸದರಿ ಮೇಲ್ಮನವಿ ಸಂಬಂಧಿಸಿದಂತೆ ದಿನಾಂಕ 4/7/2024ರಂದು ಈ ಕೆಳಗೆ ಆದೇಶವಾಗಿರುತ್ತದೆ. ಅದೊಂದು ಹೇಳ್ತಾರೆ. ಆಮೇಲೆ ವಾದಿಯ ಮೇಲ್ಮನವಿಯನ್ನು ಪುರಸ್ಕರಿಸಿದೆ. ಪ್ರತಿವಾದಿಯ ಮುಟ್ಟುಗೋಲು ಆದೇಶ ದಿನಾಂಕ 5/4/2024ರನ್ನು ರದ್ದುಪಡಿಸುತ್ತಾ ವಾದಿಗಳಿಗೆ ಹಂಚಿಕೆ ಮಾಡಲಾಗಿರುವ ನಿವೇಶನದಲ್ಲಿ ನಿರ್ಮಿಸಿಕೊಂಡಿರುವ ಅಂಗಡಿ ಗೋದಾಮನ್ನು ಕಟ್ಟಡವನ್ನು ಪೂರ್ಣವಾಗಿ ಅಧಿಸೂಚಿತ ಕೃಷಿ ಉತ್ಪನ್ನ ವಹಿವಾಟಿಗೆ ಮಾತ್ರ ಬಳಸತಕ್ಕದ್ದು ಅಂತಂದು APMC ಕಾಯ್ದೆ ಅಡಿಯಲ್ಲಿ ಐತೆ. ಅಲ್ಲಿ ಕಟ್ಟಿರುವಂಥ ಮನೆಗಳನ್ನು ಯಾಕೆ ತೆರವು ಮಾಡ್ತಾ ಇಲ್ಲ ಇವರು ಕೃಷಿ ಉತ್ಪನ್ನ ಮಾರುಕಟ್ಟೆಯವರು?
ಅಧಿಕಾರಿಗಳು ಏನು ಕಣ್ಣು ಮುಚ್ಕೊಂಡು ಕೂತ್ಕೊಂಡಾರ? ಬಹುಶಃ ಇದೆಲ್ಲ ನಾವು ಒಟ್ಟಾರೆ ನೋಡ್ಬೇಕಾದ್ರೆ ನಮ್ಮ ಹೋರಾಟ ಯಶಸ್ವಿ, ಇಷ್ಟೆಲ್ಲ ಕೊಟ್ಟು ಯಶಸ್ವಿ ಆದರೂ ಕೂಡ ಇವರು ಯಾಕೆ ಇದು ಮಾಡ್ತಾ ಇಲ್ಲ? ಮನೆ ಕಟ್ಕೊಂಡು ಏನಂದ್ರೆ ಅವರು ಮತ್ತು ಅಧಿಕಾರಿಗಳು ಇಬ್ಬರೂ ಕೂಡ ಶಾಮೀಲ್ ಅದಾರಂತ ನಮ್ಗೆ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಹಾಗಾಗಿ ತಾವು APMC ಅಧಿಕಾರಿಗಳು ತದತಕ್ಷಣವೇ ಅಲ್ಲಿ ಕಟ್ಟಿರುವಂತಹ ಮನೆಗಳನ್ನು ತೆರವು ಮಾಡಿಸ್ಬೇಕು, ಅಲ್ಲಿ ಕೊಟ್ಟಿರುವಂತಹ ಬಾಡಿಗೆಗಳನ್ನ ಬಿಡಿಸ್ಬೇಕು. ಯಾಕಂತಂದ್ರೆ ಬಾಡಿಗೆ ಕೊಡೋಕೆ ಅಂತಂದ್ರೆ ತಾವು ಕೊಟ್ಟಿಲ್ಲ, ತಾವು ಕೊಟ್ಟಿರೋರು ವ್ಯಾಪಾರ ಮಾಡೋದಕ್ಕೆ, ಅವ್ರಿಗೆ ವ್ಯಾಪಾರ ಮಾಡೋಕ್ಕೆ ಕೊಡ್ರಿ. ಅವ್ರು ಬಾಡಿಗೆ ಕೊಟ್ಕೊಂಡು ಒಂದು ವರ್ಷಕ್ಕೆ 1 ಲಕ್ಷ 2 ಲಕ್ಷ ರೂಪಾಯಿ ಅವ್ರು ಆರಾಮ್ ಕುತ್ಕೊಂಡು ಮನೆಯೊಳಗೆ ಕುತ್ಕೊಂಡು ತಿನ್ನಾಕುತ್ತಾರೆ. ತಾವು ಅವರು ವ್ಯಾಪಾರ ಮಾಡೋರು ಸಾಕಷ್ಟು ಜನ ಅದಾರ ಇಳಕಲ್ ಒಳಗೆ, ಅವ್ರಿಗೆ ಯಾವ್ದಾದ್ರು ಕೊಡ್ರಿ. ನೀವು ಬಾಡಿಗೆ ಸಂಬಂಧ ಅಂತ ಕೊಟ್ಟೋದಾದ್ರಪ್ಪ ಅಂತಂದ್ರೆ ಸಾಕಷ್ಟು ಸ್ವಲ್ಪ ಜಾಗ ಖಾಲಿ ಐತೆ, ಅಲ್ಲಿ ನಮ್ಮ ಇನ್ನೊಂದಿಷ್ಟು ಉದ್ಯೋಗ ಮಾಡೋದ್ರ ಅವ್ರಿಗೆ ಕೊಡ್ರಿ, ಅವರು ಕಟ್ಟಿಗೆ ಬಾಡಿಗೆ ಕೊಡ್ತಾರೆ ಅವರು. ಹಾಗಾಗಿ ಒಟ್ಟಾರೆ ಹೇಳ್ಬೇಕಂದ್ರೆ ಕೃಷಿ ಉತ್ಪನ್ನ ಮಾರುಕಟ್ಟೆ ಬಹಿಂಗ ಬಹಳಷ್ಟು ಬೇಜವಾಬ್ದಾರಿತನ ತೋರ್ತಾ ಇದೆ ಈ ಹೋರಾಟದಲ್ಲಿ. ಮುಂದಿನ ದಿನಮಾನದಲ್ಲಿ ಇಳಕಲ್ ಮತ್ತು ಹುನಗುಂದ ತಾಲೂಕಿನ ಕರ್ನಾಟಕ ರಕ್ಷಣಾ ವೇದಿಕೆ ಇಳಕಲ್ಲಿನ APMCಯಲ್ಲಿ ಒಂದು ಬೃಹತ್ ಮಟ್ಟದ ಹೋರಾಟವನ್ನು ಕೈಗೊಳ್ಳುತ್ತ ಅಂತ ಅನ್ಕೊಂತ ನಮ್ದು ಮಾತು ಮುಗಿಸೋಣ.
ವರದಿಗಾರರು ಹಾಗೂ ಚಿತ್ರ ಮಾಧ್ಯಮದವರಿಗೆ ನಮಸ್ಕರಿಸುತ್ತಾ, ಕರ್ನಾಟಕ ರಕ್ಷಣಾ ವೇದಿಕೆ ಕಳೆದ 2023ನೇ ವರ್ಷದಲ್ಲಿ ಆ ಕೃಷಿ ಉತ್ಪನ್ನ ಮಾರುಕಟ್ಟೆಯ ವಿರುದ್ಧವಾಗಿ ಇಳಕಲ್ ನಗರದಿಂದ ಬಾಗಲಕೋಟೆಯವರು ಕೂಡ ಪಾದಯಾತ್ರೆಯನ್ನು ಮಾಡಿತ್ತು. ಆ ಪಾದಯಾತ್ರೆ ಆದ ನಂತರ ಅಧಿಕಾರಿಗಳು ಕೂಡ ಅಲ್ಲಿ ಕೆಲವೊಂದಿಷ್ಟು ಕ್ರಮವನ್ನು ಜರುಗಿಸಿದರು. ಜರುಗಿಸಿದ ಮೇಲೆ ಅಲ್ಲಿರ್ತಕ್ಕಂಥ ಒಂದು 21 ವರ್ತಕರ ಮೇಲೆ ಅವರು ಕೂಡ ಮುಟುಗೋಲು ಹಾಕ್ತಕ್ಕಂಥ ಕೆಲಸವನ್ನು ಅವರು ಮಾಡಿದರು. ಆ 21 ಜನಕ್ಕೂ ಕೂಡ ಆ ಗಣ ನ್ಯಾಯಾಲಯದ ಆದೇಶದ ಪ್ರಕಾರ ಮೇಲ್ವಿಚಾರಣೆಯನ್ನ ತಾವು ಒಂದು ಸಾರಿ ಇವ್ರ ಜೊತೆಗೆ ಮಾಡಿ ಮುಂದಿನ ಕಾರ್ಯವನ್ನ ತಾವು ತಗೊಳ್ಬಹುದು ಅಂತ ಹೇಳಿದಾಗ ಆ ಬೆಂಗಳೂರಿನ ಅಧಿಕಾರಿ ಜೊತೆಗೆ ಈ 21 ವರ್ತಕರನ್ನ ಕರೆಯಿಸಿ ಮೇಲ್ವಿಚಾರಣೆ ಅಲ್ಲಿ ಮಾಡ್ತಾರೆ. ಮೇಲ್ವಿಚಾರಣೆಯ ಸಂದರ್ಭದಲ್ಲಿ ಸಂಬಂಧಿಸಿದಂಥ ಕೃಷಿ ಉತ್ಪನ್ನ ಮಾರುಕಟ್ಟೆಗೆ ಸಂಬಂಧಿಸಿದ ಅಧಿಕಾರಿಗಳು ಇವರು ವಾಸಕ್ಕೆ ಇರೋದನ್ನ ಅಲ್ಲಿ ಅವರಿಗೆ ದೃಢಪಡಿಸಿದ ನಂತರ ಅಲ್ಲಿ ಏನು ಈ ವ್ಯಾಪಾರಸ್ಥರು ನಾವು ವ್ಯಾಪಾರಕ್ಕಿದ್ದೀವಿ ಅಂತ ಹೇಳ್ತಿದ್ರು, ಇಲ್ಲಿ ವಾಸಕ್ಕೆ ಏನಿದ್ದಾರೆ ಅವ್ರ ಜೊತೆಗೆ ಮೇಲಧಿಕಾರಿಗಳ ಜೊತೆಗೆ ಮಾತುಕತೆ ಆಗುತ್ತೆ. ಇಲ್ಲಿವರೆಗೂ ತಾವೇನು ತಪ್ಪನ್ನ ಮಾಡಿದ್ರೆ ಆ ತಪ್ಪನ್ನ ಇಲ್ಲಿಗೆ ಮುಗಿಸಿರಿ, ನಂತರ ಈ ತಪ್ಪನ್ನ ಮುಂದುವರಿಸಲಿಕ್ಕೆ ಹೋಗಬೇಡಿ. ತಾವು ವಾಸಕ್ಕಾಗಿ ಇರ್ತಕ್ಕಂಥ ಮನೆಗಳನ್ನ ಇನ್ನು ಮುಂದೆ ಅದು ಕೃಷಿ ಚಟುವಟಿಕೆಗಳಿಗೆ ಮಾತ್ರ ಮಾತ್ರ ಬಳಸಬೇಕು. ಕೃಷಿ ಚಟುವಟಿಕೆಗಳಿಗೆ ಬಳಸದೆ ಹೋದಲ್ಲಿ ಮತ್ತೆ ಆ ವಾಸಕ್ಕೆ ಇರ್ತಕ್ಕಂಥ ಮನೆಗಳನ್ನ ಕೃಷಿ ಉತ್ಪನ್ನ ಮಾರುಕಟ್ಟೆ ಅಧಿಕಾರಿಗಳು ತಮ್ಮ ಒಂದು ಮುಟ್ಟುಗೋಲು ಹಾಕ್ತಕ್ಕಂಥ ಕೆಲಸವನ್ನ ಮಾಡಬಹುದು ಅಂತ ಹೇಳಿ ಅಲ್ಲಿನ ಮೇಲಾಧಿಕಾರಿಗಳಿಗೆ, ವರ್ತಕರಿಗೆ ಮತ್ತು ಅಧಿಕಾರಿಗಳಿಗೆ ತಿಳಿಸಿರ್ತಾರೆ. ಅದರಂತೆ ವರ್ತಕರ ಕಡೆಯಿಂದಲೂ ಕೂಡ ನಾವು ವಾಸಕ್ಕೆ ಅಲ್ಲಿ ಇರುವುದಿಲ್ಲ, ಇನ್ನು ಮುಂದೆ ಅದನ್ನ ನಾವು ಕೃಷಿ ಉತ್ಪನ್ನ ಚಟುವಟಿಕೆಗೆ ನಾವು ಅದನ್ನು ಉಪಯೋಗಿಸ್ತೀವಿ ಅಂತ ಹೇಳಿ ಆ ಅಧಿಕಾರಿಗಳಿಗೆ ಮತ್ತು ಕೃಷಿ ಉತ್ಪನ್ನ ಮಾರುಕಟ್ಟೆಗೆ ಅವರು ಕೂಡ ಬಾಂಡ್ ಅನ್ನ ಮಾಡಿಕೊಟ್ಟಿರ್ತಾರೆ. ಆ ಬಾಂಡ್ ಕೂಡ ಈಗ ನಮ್ಮ ಹತ್ರ ತಲುಪಿದಾವೆ. ಆದ್ರೆ ಏನಾಗಿದೆ ಅಂತ ಹೇಳಿದ್ರೆ, ಇದೆಲ್ಲವೂ ಆದ ನಂತರ ಆ ಕೃಷಿ ಉತ್ಪನ್ನ ಮಾರುಕಟ್ಟೆಯ ಅಧಿಕಾರಿಗಳು ಕೂಡ ಅವರಿಗೆ ಇನ್ನೊಂದು ಕೊಟ್ಟಂತ ಸಮಯವನ್ನು ಮೀರಿದ ನಂತರ ಇನ್ನು ಮುಂದೆ ಇಲ್ಲಿ ತಾವು ವಾಸಕ್ಕೆ ಇರಬಾರ್ದು, ನೀವು ವಾಸಕ್ಕಿದ್ರೆ ನಾವು ಮುಟ್ಟುಗೋಲು ಹಾಕ್ತೀವಿ ಅಂತ ಹೋದಂಥ ಸಮಯದಲ್ಲಿ ಅವ್ರಿಗೆ ಹೆದರ್ಸಕ್ಕಂಥ ಕೆಲಸನ, ಬೆದರ್ಸಕ್ಕಂಥ ಕೆಲಸನ ಕೂಡ ಅಲ್ಲಿರ್ತಕ್ಕಂಥ ಏನು ವಾಸಕ್ಕಿದ್ದಾರೆ ಅವರು ಕೂಡ ಮಾಡ್ತಾ ಇದ್ದಾರೆ. ಹೀಗಾಗಿ ಅವರು ತಮ್ಮ ಮುಂದಿನ ಕಾರ್ಯವನ್ನ ಮಾಡಬೇಕು ಅಂತಂದಾಗ ಅಗಡೆ ನಮ್ಮ ಇಳಕಲ್ ಅಧ್ಯಕ್ಷರು ಹೇಳಿದ ಹಾಗೆ ಅಲ್ಲಿ ಏನು ಯಾವ ಕಾರಣಕ್ಕೆ ಅಲ್ಲಿ ಮಳಿಗೆಗಳು ಇರಬೇಕು, ಅದನ್ನು ಬಿಟ್ಟು ಬೇರೆ ಕಾರಣ ಅಂದ್ರೆ ವಾಸಕ್ಕೆ ಏನಾದರೂ ಇದ್ರೆ ಅದನ್ನು ಮತ್ತೆ ತಿರ್ಗಾ ಮುಟ್ಟುಗೋಲನ್ನು ಹಾಕೊಳ್ಬಹುದು ಅಂತೇಳಿ ಘನ ಸರ್ಕಾರದ ಘನ ನ್ಯಾಯಾಲಯದ ಆದೇಶವನ್ನು ತಾವು ಮಾಡಬೇಕು ಅಂತ ಹೇಳಿದೆ. ಅದ್ರ ಪ್ರಕಾರ ಅವರು ಕೂಡ ಕೆಲಸವನ್ನು ಮಾಡ್ತಿದ್ದಾರೆ. ಅವರ ಕೆಲಸ ವಿಳಂಬ ಆಗುತ್ತೋ ಅಥವಾ ಬೇಗ ಆಗುತ್ತೋ ಅದು ನಮ್ಗೆ ಗೊತ್ತಿಲ್ಲ. ಆದರೆ ಕರ್ನಾಟಕ ರಕ್ಷಣಾ ವೇದಿಕೆ ಇಳಕಲ್ ಮತ್ತು ಹುನಗುಂದ ತಾಲೂಕು ಅವಳಿ ಎರಡು ತಾಲೂಕುಗಳಿಂದ ಒಂದು ನಿರ್ಧಾರವನ್ನು ನಾವು ತೆಗೆದುಕೊಂಡಿದ್ದೀವಿ. ಈ 25ನೇ ತಾರೀಕಿನ ಒಳಗಡೆ ಅವರಲ್ಲಿರ್ತಕ್ಕಂಥ ವರ್ತಕರು ಏನು ವಾಸಕ್ಕಿದ್ದಾರೆ, ಆ ವಾಸಕ್ಕಿರ್ತಕ್ಕಂಥ ಮನೆಗಳನ್ನ ಕೃಷಿ ಉತ್ಪನ್ನ ಮಾರುಕಟ್ಟೆಗಳಿಗೆ ಬಿಟ್ಟುಕೊಟ್ರೆ ಒಳ್ಳೆಯದು. ಬಿಟ್ಟುಕೊಡ್ಲಿಲ್ಲ ಅಂತ ಹೇಳಿದ್ರೆ ಬಾಗಲಕೋಟೆಯ ಕೃಷಿ ಉತ್ಪನ್ನ ಮಾರುಕಟ್ಟೆಯ ಎದುರುಗಡೆ ನಾವು ಜಿಲ್ಲಾದ್ಯಂತ ಎಲ್ಲರೂ ಕೂಡ ಅಲ್ಲಿ ಧರಣಿಯನ್ನ ಕೂತ್ಕೊಳ್ಳಿಕ್ಕೆ ನಾವು ಆಲ್ರೆಡಿ ತಯಾರಾಗಿದ್ದೀವಿ. ಮತ್ತು ಆ ಮೇಲ್ವಿಚಾರಣೆ ಇದ್ದಂಥ ಬೆಂಗಳೂರು ಅಧಿಕಾರಿ ಕೂಡ ಆ ಸ್ಥಳಕ್ಕೆ ಬಂದು ಅವರು ಅದನ್ನು ನೋಡೋ ಹಾಗೆ ಮಾಡ್ತಕ್ಕಂಥ ಕೆಲಸವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಈ ಮುಖಾಂತರ ಮುಂದಿನ ಹೆಜ್ಜೆಯನ್ನು ಇಡುತ್ತೆ ಅಂತ ಹೇಳ್ತಾ ನಮ್ಮ ಎರಡು ಮಾತುಗಳನ್ನು ಮುಗಿಸ್ತೀವಿ. ಧನ್ಯವಾದ.